ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ಪ್ರೇರಣಾ ಚರ್ಚಿನಲ್ಲಿ ಮಾನವ ಬಂಧುತ್ವ ವೇದಿಕೆ ವತಿಯಿಂದ ಡಾಕ್ಟರ್ BR Ambedkar ಅವರ 133ನೇ ಜನ್ಮ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಯಿತು. ಮಾನವ ಬಂಧುತ್ವ ವೇದಿಕೆಯ ತಾಲೂಕು ಸಂಚಾಲಕರಾದ ವಕೀಲರಾದ ಮರಿನಳ್ಳಿ ಬಸವರಾಜರವರ ಅಧ್ಯಕ್ಷತೆಯಲ್ಲಿ ನೆರವೇರಿಸಲಾಯಿತು.
ಈ ಸಂದರ್ಭದಲ್ಲಿ
ಕೆಪಿಸಿಸಿ ST ಘಟಕದ ರಾಜ್ಯಾಧ್ಯಕ್ಷರಾದ KP Palayya, ಸಮಾಜ ಸೇವಕರಾದ ನಾಗಲಿಂಗಪ್ಪ, ಡಾಕ್ಟರ್ BR Ambedkar ಪುತ್ಥಳಿ ಸಮಿತಿಯ ಅಧ್ಯಕ್ಷರಾದ ಕುಪ್ತಳ್ಳಿ ಪೂಜಾರಿ ಸಿದ್ದಪ್ಪ, ವಕೀಲರಾದ ಶ್ರೀನಿವಾಸ್, ವಕೀಲರಾದ ದೇವಿಕೆರೆ ಪ್ರಕಾಶ್, ವಕೀಲರಾದ ತಿಪ್ಪೇಸ್ವಾಮಿ, ವಕೀಲರಾದ ನಾಗೇಶ್, ಸಹ ಸಂಚಾಲಕರಾದ ರಫೀಕ್ ಅಹಮದ್, ಧನ್ಯಕುಮಾರ್, ದೊನ್ನಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಾದ ನಜೀರ್ ಅಹಮದ್, ವಕೀಲರಾದ ಸಣ್ಣ ಓಬಣ್ಣ, ಸಹ ಸಂಚಾಲಕರಾದ ರಕೀಬ್, ಪ್ರೇರಣಾ ಚರ್ಚಿನ ಫಾದರ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಡಾಕ್ಟರ್ BR Ambedkar ಅವರ ಜನ್ಮದಿನಾಚರಣೆಯನ್ನು ಉದ್ದೇಶಿಸಿ ಗಣ್ಯರಿಂದ ಅಭಿಪ್ರಾಯ ವ್ಯಕ್ತಪಡಿಸಿದರು.
ನಮಸ್ಕಾರ. ಪ್ರಥಮವಾಗಿ ಡಾಕ್ಟರ್ BR Ambedkar ಅವರ 133ನೇ ಜನ್ಮ ದಿನೋತ್ಸವದ ಶುಭಾಶಯ ಕೋರ್ತಾ, ಡಾಕ್ಟರ್ BR Ambedkar ಅವರ ತತ್ವಧಾರೆಗಳನ್ನು ನಮ್ಮೆಲ್ಲರ ಮಾರ್ಗದರ್ಶಕರಾದ ಬಸವರಾಜಪ್ಪನವರು ಹೇಳಿದ್ದಾರೆ. ನಾವು ಕೂಡ ಡಾಕ್ಟರ್ BR Ambedkar ಪುತ್ಥಳಿ ನಿರ್ಮಾಣ ಸಮಿತಿಯಿಂದ ಈ ಬಾರಿ ಪ್ರಥಮ ವರ್ಷ ಒಂದು ಜೋಡಿ ಪ್ರಥಮ ಸರಳ ಯೋಗ ಮುಗಿಸಿ ನಾವು ಬಂದಿ.
ಇವತ್ತಿನ ದಿನ ಭಾಳಷ್ಟು ಪ್ರಮುಖವಾಗಿರ್ತಕ್ಕಂಥ ದಿನ. ಈ ದೇಶಕ್ಕೆ ಏನು ಸೂರ್ಯ ಬೆಳಕು ಕೊಟ್ಟಿದ್ದಾರೋ ಆ ರೀತಿ ಅದೇ ಪ್ರಮಾಣದ ಎಲ್ಲ ವರ್ಗದ ಶೋಷಿತ ಸಮಾಜಗಳಿಗೆ ಬೆಳಕನ್ನು ಕೊಟ್ಟಿರ್ತಕ್ಕಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು, ಭಾಗ್ಯವಿಧಾತ, ಇನ್ನಿತರೆ ಭಾಳಷ್ಟು ಹೆಸರುಗಳು ಕರೆಸ್ಕೊಂತಕ್ಕಂಥ ವ್ಯಕ್ತಿ.
ಯಾವ ರೀತಿ ಸಮಾಜದಲ್ಲಿ ಬಿತ್ತರಿಸಬೇಕು, ಆ ಒಂದು ಮಹತ್ತರವಾದ ಹೊಣೆಗಾರಿಕೆ ಈ ದಲಿತ ಸಮೂಹದಿಂದ ಬಂದಂಥ ನಮ್ಮ ಮೇಲಿದೆ. ಯಾಕಂದರೆ ಅಂಬೇಡ್ಕರು ದಲಿತ ಸಮಾಜದ ಏಳಿಗೆಗಾಗಿ ಅಷ್ಟೇ ಅಲ್ಲದೆ, ಈ ಪಲಾಣರು ಹೇಳ್ದಂಗೆ ಅವರು ಮೊಟ್ಟ ಮೊದಲ ಬಾರಿಗೆ ಕಾನೂನು ಮಂತ್ರಿ ಆಗಿದ್ರು ಈ ದೇಶದಲ್ಲಿ. ನಾವು ಮರಿಬಾರ್ದು ಕಾನೂನು ಮಂತ್ರಿ.
ಮುಸ್ಲಿಮ್ಸ್ ಉಳಿತಾರೆ. ಪ್ರತಿ ಕಷ್ಟ ಸುಖ ನೋವು ನಲಿವುಗಳನ್ನ ಸಂವಿಧಾನದ ಪ್ರತಿಯೊಂದು ಅಕ್ಷರದಲ್ಲಿ ಪಾಲಿರುವಂತಹದ್ದು ಆ ಮುಸ್ಲಿಂ ಸಮುದಾಯದ ಒಬ್ಬ ಮೆಂಬರ್ ಮಾತ್ರ ಆ ಪ್ರಯತ್ನ ಮಾಡ್ತಾರೆ. ಕೊನೆಗೆ ಅವರ ಇದರಲ್ಲಿ ಬರ್ಕೊಳ್ತಾರೆ. ಈಗ ನಾವು ಅವನ್ನೆಲ್ಲ ಹೇಳ್ತಕ್ಕಂಥ ಪ್ರಯತ್ನಕ್ಕಿಂತಲೂ ಕೂಡ ಈಗ ಎರಡು ಪಕ್ಷ ಬಹಳ ಚೆನ್ನಾಗಿ ಗೊತ್ತಿರಲಿ ನಮ್ಮ.
ನಿಜವಾದ ಸ್ವಾತಂತ್ರ್ಯ ಸಿಕ್ಕಂತೆ. ಹಾಗಾದಾಗ ಮಾತ್ರ ಈ ದೇಶ ಏನಾದರೂ ಇವತ್ತಿರ್ತಕ್ಕಂಥ ಎಲ್ಲ ಸರ್ವಧರ್ಮಗಳ ಭವ್ಯ ಭಾರತವಾಗಿ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ಒಂದು ಧರ್ಮಕ್ಕೆ, ಒಂದು ಚೌಕಟ್ಟಿಗೆ, ಒಂದು ವರ್ಣ ವ್ಯವಸ್ಥೆಗೆ ಸೀಮಿತವಾಗಿ ದೇಶದಲ್ಲಿ ಅರಾಜಕತೆ ಸೃಷ್ಟಿಯಾಗ್ತಕ್ಕಂಥದ್ದು ಮನಗಂಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆಗಿನ ಕಾಲಘಟ್ಟದಲ್ಲಿ ವಿವಿಧ ದೇಶಗಳ ಸಂವಿಧಾನವನ್ನು ಅಧ್ಯಯನ ಮಾಡಿ ಈ ದೇಶಕ್ಕೆ ಸರ್ವಧರ್ಮೀಯರಿಗೂ ಒಂದು ಸುಭದ್ರವಾದ, ವ್ಯವಸ್ಥಿತವಾದ, ಎಲ್ಲ ಧರ್ಮೀಯರಿಗೂ ಕೂಡ ಸಮಾನ ಸ್ವತಂತ್ರ ಅವಕಾಶಗಳನ್ನು ನೀಡಿರ್ತಕ್ಕಂಥ ಏಕೈಕ ಗ್ರಂಥ ಏನಾದರೂ ಅದು ಸಂವಿಧಾನ ಮಾತ್ರ.
ಅದೇ ರೀತಿ ನಮ್ಮ ಭಾರತ ದೇಶ ಒಂದು ಬಹುಸಂಖ್ಯಾತರ ಒಂದು ವಿವಿಧ ಜಾತಿ ಮತ ಭೇದ ಒಂದು ಜನಾಂಗದ ಒಂದು ದೇಶ. ಈ
ಮೌಢ್ಯತೆ, ಅಂಧಕಾರ, ಅಸಮಾನತೆಯನ್ನು ತೊಲಗಿಸಲಿಕ್ಕೆ ಭೂಮಿಯಲ್ಲಿ ಜನ್ಮ ತಾಳಿರ್ತಕ್ಕಂಥ ಅವತಾರ ಪುರುಷ ಅಂಬೇಡ್ಕರ್ ಅಂತೇಳಿ ಹೇಳಲಿಕ್ಕೆ ನಾನು ಬಯಸ್ತಿದ್ದೇನೆ ಬಂಧುಗಳೇ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನಿಸಿದ್ದು 1891 ಏಪ್ರಿಲ್ 14 ಮಧ್ಯಪ್ರದೇಶದ ಇಂದೂರು ಜಿಲ್ಲೆಯ ಮೋಹಾ ಎಂಬ ಪಟ್ಟಣದಲ್ಲಿ ಜನಿಸಿರ್ತಕ್ಕಂಥ ಅಂಬೇಡ್ಕರ್ ಅವರು.
ವಿಶೇಷವಾದಂಥ ವ್ಯಕ್ತಿ ಅಂತ ನಾನು ಗೌರವಿಸ್ತಕ್ಕಂಥದ್ದು. ಯಾಕಂತಂದರೆ ಅಂಥ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡೋದಕ್ಕೆ ಎಷ್ಟೋ ಖರ್ಚುಗಳು ಮಾಡ್ಕೊಂತ ಬೇರೆ ಮಾಡೋದಕ್ಕೆ ರಾಜಕಾರಣ ಮಾಡೋಕ್ಕಿತ್ತು. ಅಂಥ ವ್ಯಕ್ತಿ ಸತೀಶ್ ಜಾರಕಿಹೊಳಿ ಅವ್ರು ಮಾಡ್ತಾರೆ. ಪಕ್ಷದ ವಿಚಾರ ನನಗೆ ಬೇಕಾಗಿಲ್ಲ, ಆತನ ವೈಯಕ್ತಿಕ ಹೋರಾಟಗಳು ನಿಜವಾಗ್ಲೂ ಭಾರಿ ನಾನು ಗೌರವಿಸ್ತಾ ಇದ್ದೀನಿ. ಯಾಕಂದ್ರೆ ಇಂಥ
ಬರೀ ಅಂಬೇಡ್ಕರ್ ಜಯಂತ್ಯೋತ್ಸವ ಆಚರಣೆ ಮಾಡಲ್ಲ, ಇಡೀ ಪ್ರಪಂಚದಲ್ಲಿ ಏನು 218 ದೇಶಗಳು ಬರ್ತಾವ, ಅದರಲ್ಲಿ 194 ಸದಸ್ಯತ್ವ ಪಡೆದಂಥ ದೇಶಗಳಲ್ಲೂ ಕೂಡ ಈಗ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸ್ತಾರೆ. ಹಾಗಾಗಿ ನಾವು ಅಂಬೇಡ್ಕರ್ ಜಯಂತಿಯನ್ನು ನಾವು ಜಗತ್ತಿನ ದೊಡ್ಡ ಹಬ್ಬ ಎಂದು ಆಚರಣೆ ಮಾಡ್ತೀವಿ. ಅದು.
ಈ ದಿನ ಒಂದು ಒಳ್ಳೆಯ ಕಾರ್ಯಕ್ರಮ ಆಯಿತು ಅಂತ ನಾವು ಭಾವಿಸ್ಕೊಂತೀವಿ. ಇದು ಮಾನವ ಬಂಧುತ್ವ ವೇದಿಕೆ ಸತೀಶ್ ಜಾರಕಿಹೊಳಿ ಅವರಿಂದ ಒಂದು ಸಂಘಟನೆ ಮಾಡಿ ಇಡೀ ರಾಜ್ಯದಲ್ಲಿ ಒಂದು ಚಳುವಳಿಯನ್ನು ರೂಪದಲ್ಲಿ ಕಟ್ಟಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಲ್ಲಿ ಮಾನವ ಬಂಧುತ್ವ ವೇದಿಕೆ ನಾವೆಲ್ಲ ಘಟಕ ಹೇಳಿ ಫಾದರ್ಸ ನಾವು ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಮಾಡ್ಕೊಳ್ರಿ ನಿಮ್ಮ ಕಾರ್ಯಕ್ರಮ ಅಂತ ಹೇಳಿದಾಗ ಅವ್ರು ನಾವು ಒಪ್ಪಿ ಕಾರ್ಯಕ್ರಮ ಅನು ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾವು ಧನ್ಯವಾದಗಳು ತಿಳಿಸ್ತಾ, ಈಗ ಈ ಚಳುವಳಿ ಯಾವ ರೀತಿ ಅಂದರೆ ಮಾನವ ಬಂಧುತ್ವ ವೇದಿಕೆ ಕೇವಲ ಒಂದು ಜಾತಿ ಒಂದು ಧರ್ಮ ವಿರುದ್ಧವಾಗಿರುವುದಲ್ಲ, ಎಲ್ಲ ಸರ್ವ ಧರ್ಮಗಳನ್ನು ಒಟ್ಟುಗೂಡ್ತಕ್ಕಂಥದ್ದು. ಮಾನವ ಬಂಧುತ್ವ ಅಂದರೆ ಪ್ರತಿ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಪ್ರತಿ ಮಾನವನು ಕೂಡ ಎಲ್ಲ ಒಂದೇ ಸಮಾನ ರೀತಿಯಲ್ಲಿ ಕಾಣಬೇಕನ್ನೋ ಉದ್ದೇಶದಿಂದ ಅವರೆಲ್ಲ.